ನ್ಯಾಯಾಲಯದ ಮೂಲಭೂತ ಸೌಲಭ್ಯಗಳ ಕೊರತೆಯನ್ನ ನಿವಾರಿಸಲು ಶೀಘ್ರವೇ ನೂತನ ನ್ಯಾಯಾಲಯದ ಕಟ್ಟಡ ನಿರ್ಮಾಣವಾಗುವಂತಾಗಲಿ ಅಂತ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ವಿ.ಮಾದೇಶ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ವಿಶ್ವಗುರು ಬಸವಣ್ಣನವರ ಜಯಂತಿ ಕಾರ್ಯಕ್ರಮದಲ್ಲಿ ಬೀಳ್ಕೊಡುಗೆ ಸ್ವೀಕರಿಸಿ ಅವರು ಮಾತನಾಡಿದರು. ಪಟ್ಟಣದಲ್ಲಿ ನ್ಯಾಯಾಲಯಕ್ಕೆ ನಿಗದಿಪಡಿಸಿರುವ ನಿವೇಶನದಲ್ಲಿ ನನ್ನ ಅವಧಿಯಲ್ಲಿಯೇ ಕಟ್ಟಡ ಆಗ್ತಾ ಇದೆ ಎಂದುಕೊಂಡಿದ್ರೂ ಅದು ಸಾಧ್ಯವಾಗಿಲ್ಲ. ಹಳೆಯ ಕಟ್ಟಡದಲ್ಲಿ ವಕೀಲರಿಗೆ ಮತ್ತು ಕಕ್ಷಿದಾರರ ವಿಶ್ರಾಂತಿಗೆ ತೊಂದರೆ ಜೊತೆಗೆ ಮೂಲಭೂತ ಸೌಲಭ್ಯಗಳು ಇಲ್ಲದಂತಾಗಿದ್ದು ಕೂಡಲೇ ಕಟ್ಟಡ ನಿರ್ಮಾಣವಾಗಲಿ ಅಂತ ಆಶಿಸಿದರು.
ನಮ್ಮ ಸೀನಿಯರ್ ಆಗ ಐವತ್ತು ರೂಪಾಯಿ ಕೊಡಕ್ಕೆ ಚಾಲು ಮಾಡಿದ್ರು. ಯಾಕಂದ್ರೆ ನಾವು ಟೈಪಿಂಗ್ ಮಾಡಬೇಕಲ್ಲ, ಕ್ಲೈಂಟು ರಿಟರ್ನ್ ಸ್ಟೇಟ್ಮೆಂಟ್ ಏನಾದ್ರು ಮಾಡಿಕೊಡೋದು. ಅವ್ರಿಗೆ ಹೊರಗಡೆ ಕೊಡೋಂಥ ದುಡ್ಡು ಐನೂರು ಆರ್ನೂರಿಗೆ ಇಲ್ಲಿ ನಮಗೆ ಐವತ್ತು ರೂಪಾಯಲ್ಲಿ ಮುಗೀತದಲ್ಲ ಟೈಪಿಂಗ್ ಸ್ಟಾರ್ಟ್ ಆಯಿತು. ಆಮೇಲೆ ನೂರು ರೂಪಾಯಿ ಸ್ಟಾರ್ಟ್ ಆಯಿತು. ಯಾವಾಗ ನಾವು ಟೈಪಿಂಗ್ ಮಾಡೋದು ಸ್ಟಾರ್ಟ್ ಆಯಿತು, ನಮ್ಗೆ ನೂರು ನೂರು ರೂಪಾಯಿ ಸ್ಟಾರ್ಟ್ ಆಯಿತು. ನಿಮ್ಗೆ ಇಲ್ಲಿರೋ ಜೂನಿಯರ್ಸ್ಗೆ ಹೇಳ್ತೀನಿ, ದಯವಿಟ್ಟು ಟೈಪಿಂಗ್ ಕಲೀರಿ. ಟೈಪಿಂಗ್ ಕಲಿತ್ರೆ ಎಷ್ಟು ಅನುಕೂಲ ಆಗ್ತದೆ ನಿಮಗೆ ಅಂತಂದ್ರೆ, ಯಾವ ಟೈಪಿಂಗನ್ನ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಏನು ಮಾಡಿದೆ, ಮೂರು ವರ್ಷ ಆದ್ಮೇಲೆ ನಮಗೂ ಒಳ್ಳೆ ಇಬ್ರು ಕೊಲೀಗ್ಸ್ ಸ್ನೇಹಿತರು ಸಿಕ್ಕಿದ್ರು, ಸಹಾಯ ಮಾಡಿದ್ರು ನಮಗೆ. ಅವರೇ ಆಫೀಸ್ ಮಾಡಿದ್ರು, ನಾವೇನು ಬಂಡವಾಳ ಹಾಕಿಲ್ಲ, ಅವ್ರ ಜೊತೆ ಹೋದ್ವಿ. ನೆಕ್ಸ್ಟ್ ನನಗೆ ಜೀವನ ಏನ್ ನಾನು ಅಲ್ಲಿ ಸುಮ್ ಸುಮ್ನೆ ಟೈಪಿಂಗ್ ಕಲ್ತಿದ್ನಲ್ಲ, ಅದೇ ನನಗೆ ಮತ್ತೆ ಜೀವನಕ್ಕೆ ಆಧಾರ ಆಯ್ತು. ನಾನು ಕಡಿಮೆ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಜನ ವಕೀಲರು, ಆಮೇಲೆ ಒಬ್ಬೊಬ್ರೆ ಒಬ್ಬೊಬ್ರೆ ನಮ್ಮ ಕಡೆ ಟೈಪಿಂಗ್ ಮಾಡ್ಸೋದ್ಗೆ ಏನು ಒಂದು ಕ್ಲೈಂಟ್ ಮಾಡಿದ್ರೆ ನೂರು ಕೊಡ್ತಾ ಇದ್ರು, I A ಮಾಡಿದ್ರೆ ಇಪ್ಪತ್ತು ಅಥವಾ ಮೂವತ್ತು ಕೊಡ್ತಾ ಇದ್ರು, ಇನ್ನೂರು ಮುನ್ನೂರು, ಹಾಗೆ ಐನೂರು ರೂಪಾಯಿಂದ ಜೀವನ ಸ್ಟಾರ್ಟ್ ಆಯ್ತು. ನೆಕ್ಸ್ಟ್.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಡಿಎಂ ಸುಂದರ್, ನ್ಯಾಯಾಧೀಶರಾದ ಕಾವ್ಯಶ್ರೀ, ಪ್ರಧಾನ ಕಾರ್ಯದರ್ಶಿ ನಟೇಶ್, ಸರ್ಕಾರಿ ಅಭಿಯೋಜಕರು ಸೇರಿದಂತೆ ಇನ್ನಿತರರು ಹಾಜರಿದ್ದರು.